ಅಯ್ಯೋ, ಎಷ್ಟು ಜೀನಿ ಬೀಳದ್ಬಿಟ್ಟ. ಏ ಕಡಿಬೇಕು ನೋಡಿ, ಏನು ಹೊಲಸು ಮಾಡಿಬಿಟ್ಟಾರ ಯವ್ವ. ಬ್ಯಾಡ ಸುದ್ದಿ. ಹ್ಞೂ ಹ್ಞೂ ಬಾರ ಬಡ ಬಡ.
ಅಯ್ಯ ಬರಾಕತ್ತೀನಲ್ರಿ, ನಾ ಎಷ್ಟು ಸ್ಪೀಡ್ ಬರ್ಬೇಕ್ರಿ? ನನ್ನ ಕಾಲಾಗೇನು ಗಾಲಿಗೀಲ್ ಅದಾವನ್ರಿ?
ಏ ಗಾಲಿ ಒಂದು ಹಾಕ್ಸೋದು ಉಳ್ದೈತೆ ನೋಡವ ನಿನಗೆ. ಬಡ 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 ಬರಂಗಿಲ್ಲ ಮಾಡಂಗಿಲ್ಲ. ಒಂದು ಮುಂಜಾನೆನೇ ಹೋಗ್ಯವು. ನಾ ಒಬ್ಬಾಕಿದ್ರ ಹತ್ತಕ್ಕೆ ಬಂದ್ಬಿಡ್ತಿದ್, ನೀನು ಕರ್ಕೊಂಡು ಹೋಗಿ ಈಗ ನೋಡಿ ಟೈಮ್ ಏಟಾತು, ನಾಲ್ಕಾತು.
ನಾಲ್ಕಕ್ಕೆ ನೀವೇ ಹೋಗ್ಬೇಕಿಲ್ರಿ ಒಬ್ರೇ?
ಮತ್ತು ನೀನೇ ಬರ್ತೀನಿ ಅಂತ ಬೆನ್ನು ಹತ್ತಿದ್ದಿಲ್ಲ ಅವು.
ಮತ್ತೇನು ಮಾಡಿ, ನನಗೆ ಒಬ್ಬಕ್ಕೆ ಬೇಸರ ಆಗತ್ರಿ ಮನ್ಯಾಗ ಕುಂತು.
ಇನ್ನ ಎಷ್ಟೊತ್ತು ಮಾಡ್ತೀಯೋ? ಇನ್ನು ಎಲ್ಲ ನಿಂದ್ರಬೇಕಂತ ಮಾಡಿ ಏನು ಹೊತ್ತು ಮುಣ್ಗತ್ ನೀ ಮನ್ಯಾಗ ಬರ್ಬೇಕಾದ್ರ. ಏ ಅವ್ವ, ಏನು ಸಾಕಾಗಿತ್ತೇವ ನಿನ್ನ ಸಲಾಗ?
ಒಬ್ರೇ ನೀವ ನನಗೆ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗೈತಿ, ನೀವೊಬ್ರು ಬಾ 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 ಎಲ್ಲಾರು ಹೊಕ್ಕಿರಿ ಏನ್ರಿ?
ಹ್ಞೂ ಹೋಗ್ಬೇಕವ ಈಗ. ಎದ್ದ ಮ್ಯಾಗ ಬಂದ್ ಗಿಸ್ ಬಿದ್ದೆ ಕುಂತೇನೆ ಈಗ. ನಾನಂತಾಕಿನೇ ದಗ್ದ ಮಾಡಾಕತ್ತೀನಿ ಈಗ ನಾನು. ಹೇಳ ಯಾ ಸುಸ್ತು ಅಂತ ಏ ಎದಕ್ಕೆ ಸುಸ್ತಾಗೈತಿ?
ನನಗೆ ಸುಸ್ತಾಗೈತ್ರಿ, ನಂಗೆ ಕಾಡ್ಸಕ್ ಹೋಗ್ಬೇಡ್ರಿ.
ಏನ್ ದಗ್ದ ಮಾಡಿ ಬಂದು ಹೇಳ ನೋಡುನು.
ಅಷ್ಟು ಅಡ್ಡಾಡಿ ಬಂದೀವಿ ಅಲ್ಲ ಏನ್ರಿ?
ಏನ್ ಅಡ್ಡಾಡಿ? ನಾನು ನಿನ್ ಜೋಡಿ ಅಡ್ಡಾಡಿನಿಲ್ಲ, ಇನ್ನ ನಿನ್ ಕರ್ಕೊಂಡ್ ಕರ್ಕೊಂಡು ಅಡ್ಡಾಡಿನಿ.
ನಮ್ಗೆ ಆಗಲ್ರಿ, ನಾವು ಸೂಕ್ಷ್ಮ ಇದೀವ್ರಿ.
ಸೂಕ್ಷ್ಮ ಇದೆ ಅಂತಂದ್ರ ಕುಂತ್ರ ನಡೆಯಂಗಿಲ್ಲ. ಬಾ ನೀ ಮೊದಲು ಎದ್ದೆ.
ಮಾಡ್ತೀನಿ ಹೇಳ್ರಿ.
ಇವೆಲ್ಲ ನೋಡು ಯಾತ್ರ ಇಟ್ಟಿ ಏನ್ ಸುದ್ದಿ, ಸಂಜೆ ಕೆಲಸ ಮಾಡ್ಬೇಕು.
ಹ್ಮ್ ಅದಕ್ಕೋದಿರ್ತೀರಿ ನಿಮ್ಮ ತಿನ್ನಕಾರ ಬೇಡ್ರಿ.
ಏ ನೀನ ಐಸ್ ಕ್ರೀಮ್ ಯಾವಾಗ ತಗೊಂಡಿ ನೀನು? ಯಾವ ನಿನ್ ಗಂಡ ತಂದು ಕೊಟ್ಟ ಬಿಡು, ನನ್ನ ಮಗ ತುಡ್ಗಿಲ್ಲ ನಿನ್ಗೆ ಕೊಟ್ಟನೇನ ಅಂತಂದೆ.
ನನ್ ಗಂಡ ತಂದು ಕೊಟ್ಟಾನ್ರಿ. ಥೋ ತೋ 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 ಆರಾಮಾರ ತಿನ್ನಕ್ ಬಿಡ್ರಿ ನಿಮ್ಮ.
ಏ ಯಾವ ಏನು ಸಾಕ, ಏನು ಇಬ್ರದ್ದು ಗುಟ್ಟು ಒಂದಾಯ್ತವ ನಿಮ್ಮದು? ಹಾ ನಾನು ನೋಡಕತ್ತೀನಿ, ಇದು ಐಸ್ ಕ್ರೀಮ್ ಎಲ್ಲಿಂದ ಬಂತಿದು? ಯವ್ವ ಹುಡುಗನ ಬೆರ್ಕೆ ಅದಾನ. ಹಾಂ ಅನ್ನ
ಹೇಳೋರಿ ಹಂಗ.
ಬರ್ಲಿಂದ್ರ ಐಸ್ ಕ್ರೀಮ್ ನಿನ್ಗೆ ತಂದಾನೆ ನನಗೆ ತಂದಾನ ಅಂತ ಕೇಳ್ತೀನಿ. ನೀ ಗಪ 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 ಎಲ್ಲ ಮುಕ್ ಬ್ಯಾಡ ನೀನು, ಉಳ್ಸದ್ರಾಗ. ತಿನ್ನಾಕ ಒಂದು ಭಾರಿ ಫಾಸ್ಟ್ ಅದಾಳ ನೋಡು. ಮಾಡ ಕೆಲಸ ಮಾಡಂತಂದ್ರ ತಾಸಿಗೆ ಒಂದೊಂದು ಕೆಲಸ ಮಾಡ್ತಾ.
ಇಲ್ಲಿ ನೋಡ್ರಿ ನೀವು ಎಷ್ಟು ಸ್ಪೀಡ್ ತಿಂತೀನಿ ನೋಡ್ರಿ.
ಏ ನೋಡ್ಕೋತ ಕುಂದ್ರ ನೀನೆ, ನಿನ್ ಗಂಡ ಬರ ನೋಡ್ಕೋತ ಕುಂದ್ರ ನಾವಂಗ.
ಆಹಾ ಮಸ್ತ್ ತಂದು ಕೊಟ್ಟಾನ ನೋಡ್ರಿ ಪೇಮು.
ಹ್ಞೂ ತಂದು ಕೊಡ್ತಾನವ, ಮತ್ತೇನೈತಿ? ಬ್ಯಾನ್ ಇಲ್ಲ ತಿಂತಿ.
ಬ್ಯಾನ್ ಇಟ್ಟು ಅಡ್ಡಾಡ್ ಬಂದೀನ್ರಿ, ಅದಕ್ಕೆ ಕಾಲ್ ಬ್ಯಾನ್ ಹೆಂಗಾಕತ್ತಾವ್ರಿ.
ಕಾಲ ಅದು ಐಸ್ ಕ್ರೀಮ್ ತಿಂದ್ರೆ ಇನ್ನೇಟ್ ಬ್ಯಾನ್ ಮಾಡ್ಕೋತೀನಿ ನೀನು.
ಸ್ವಲ್ಪ ರಿಲೀಫ್ ಆಕೈತ್ರಿ ಮನಸ್ಸ.
ಹ್ಞೂ ಮೊನ್ನೆ ಎಲ್ಲ ಕಡ್ದಿ ನೀವು, ಅದು ಆಡೊಂದು ಎಲ್ಲಿಂದ ಬಂತು ನೋಡು, ಅದು ಎಲ್ಲ ಗಿಡಗಳು ತಿಂದು ಹೋಗ್ಬಿಟ್ಟ ಇವ್ರು. ಸಲ ಸಾಕಾಗೈತಿ ಇವಕ್ಕೆ. ನೀನು ಎಲ್ಲ ಕಟ್ಟಿಗೆ ಕಡ್ದೀನಿ ಎಲ್ಲ ಮಾಡಿ ಈ ಕಟ್ಗೆ ಕಡ್ದು ಇಟ್ಟು ಸದೇ ಕಟ್ಗೆ ಮನ್ಯಾಗ ಗೊಳೆ ಮಾಡಿ ಇಟ್ಟಿಲ್ಲ ನೋಡಿ ಇವ್ರು. ನಾ ಹೆಂಗೆ ಹೋಗ್ದೀನಿ ಹಂಗೆ ಇಟ್ಟಾರ ನೋಡಿ ಇವ್ರು. ಏನು ಮಂದಿ ಅದಾರೆ, ಏನು ಹುಡ್ರು ಅದಾವ ಯವ್ವ ಇವು. ಒಂದೀಟು ಸ್ವಚ್ಛ ಇಲ್ಲ, ಸೂಕ್ಷ್ಮ ಇಲ್ಲ, ಏನಿಲ್ಲ. ಏ ಬಾರ ಯವ್ವ.
ಎದಕ್ಕೆ ಒದರ್ತೀರಿ ನಿಮ್ಮ? ಬರೇ ಒದ್ರದು ಒದ್ರ ಒದ್ರ.
ಅವು ಕಟ್ಟಿಗೆ ಕಡ್ದು ಹಾಕೀನಿ, ಅವು ಒತ್ತಾಟಿ ತೆಗೆದು ಇಡಬೇಕು ಮಾಡಬೇಕು ಅನ್ನೋದು ಏನಿಲ್ಲ. ಬರೇ ಮನ್ಯಾಗ ಕುಂದ್ರದ ಕುಂದ್ರದ ಕುಂದ್ರದು. ಹ್ಞೂ ಕುಂತ್ರ ಹೆಂಗೆ ಅಡ್ಡಾಡ್ಬೇಕು ಮನುಷ್ಯ, ಒಂದಿಟ್ಟು ದಗ್ದ ಮಾಡ್ಬೇಕು.
ಅವು ಒಣಗ್ಬೇಕ ಬ್ಯಾಡ್ರಿ?
ಒ ಅದೇ ಈ ಕಡೆ ಹಸಿವು ಬ್ಯಾರೆ ಒಣವು ಬ್ಯಾರೆ ಮಾಡಿ ಮಾಡಿ ತೆಗೆದು ತೆಗೆದು ಇಡ್ಬೇಕು ಅವು.
ಮುಳ್ ಚುಸ್ತಾವ್ರ, ನಮ್ಮ ಕೈಲಿ ಆಗಲ್ರಿ. ಆ ಇದು ರೀ, ಪೇಮುಗ ಐಸ್ ಕ್ರೀಮ್ ಡಬ್ಬಿ ದೊಡ್ಡ ತೊಗೊಂಬಾ ಅಂತ ಹೇಳೀನ್ರಿ, ಸಣ್ಣ ತೊಗೊಂಬಂದ್ ಇಟ್ಟ ನೋಡ್ರಿ.
ಮುಳ್ಳು ಚುಸ್ತಾವ. ನೀನು ಒಬ್ಬಾಕಿಗ ಆತದು, ಒಬ್ಬಾಕೆ ಬಡ್ದೇನು ಕತ್ತರ್ಸ್ಬಿಡಂಗ.
ಹ್ಞೂ ಮತ್ರಿ ನನಗ ಸಾಲ ಇಲ್ರಿ, ಎಲ್ಲಿ ಉಳಿಸ್ಬೇಕ್ರಿ?
ಹೌದಾ? ಅದಕ್ಕೆ ಈಗ ನನಗೊಂದು ತೊಂಬ ಅಂತೀನವ ನಾನು.
ತೊಗೊಂಬಾ ಅಂತ ಹೇಳ್ರಿ.
ಹ್ಞೂ
ಅವು ಹಸಿ ಅದಾವ್ರಿ ಕಟ್ಟಿಗೆ, ನಾವು ಸ್ವಲ್ಪ ಒಣಗ್ಲಿ ಬಿಡ್ರಿ.
ಒಣಗುದು ಬೇಡ ಏನು ಬೇಡವ, ಮಂದಿ ಒಯ್ತಾರ. ಬ ಮತ್ತು ನಾವು ಈ ಕಡೆ ಒಳಾಕಿರ್ತೇವು, ಬಾಕಿ ಏನೂ ಇಲ್ಲ, ಪೆಂಡಿ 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 ತೊಗೊಂಡು ಹೋಗ್ತಾರ. ಅದ್ರ ಸಲಾಗಿ ಹೇಳೋದು ನಿಮ್ಗೆ.
ಹ್ಞೂ ಆತ್ ಬಿಡ್ರಿ.
ಛೇ ಹೈ.
ಐಸ್ ಕ್ರೀಮ್ ಸಾಲಿಲ್ಲ ನೋಡಿ ನನಗೆ.
ಹೌದು, ಇಂತಿಂಥ ಐಸ್ ಕ್ರೀಮ್ ಡಬ್ಬಿ ಅಂಥದಿಂಥ ತರ್ತಾನ, ಏನೇನು ತರ್ತಾನ ನಿನಗೆ?
ಏನು ಇಲ್ಲ, ಏನು ತಂದು ಕೊಡಲ್ರಿ.
ಮತ್ತೇನು ಹಾಳಿ ಅವು ಇವು ಬಿದ್ದಿರ್ತಾವಲ್ಲ ಮನ್ಯಾಗ.
ಇಲ್ರಿ, ಅವು ಬಿದ್ ಮಂದಿ ತಿಂದಿ ಇಟ್ಟಿರ್ತಾರಲ್ರಿ, ಅವು ತಗೊಂಡ್ ಹೋಗಿ ಕಟ್ಟಿಗೆ ಸುಡಾಕ ಇಡ್ತೀನಿ ಅಲ್ಲಿ.
ಅಯ್ಯ, ಮಂದಿ ಅಲ್ಲಿ ಹೊಲಸು ತಂದು ಕೇಸಿ ಮನ್ಯಾಗ ಹಾಕ್ಬೇಕಂತ ಮಾಡಿ ಏನು?
ಮತ್ತೆ ಪ್ಲಾಸ್ಟಿಕ್ ಕಾಳಿ ರೀ ಒಲಿಗೆ ಹಚ್ಚಾಕ್ರಿ.
ಅಯ್ಯೋ, ನೀವು ಭಾರಿ ಅದಿ ಬಿಡುವ ನೀನು.
ಮತ್ತೆ ಭಾರಿ ಅದೀನ್ರಿ ನಾ.
ಅಲ್ಲ, ತಂದಿದ್ದು ಹೇಳಂಗಿಲ್ಲಲ್ಲ ನೀನು. ಒಳಗೆ ಇಬ್ಬರು ಒಳಗೆ ಆ ಸಕ್ರೆ ಮೇದಂಗೆ ಮೇಯ್ತಿರಲ್ಲ ನೀವು. ಹಾಂ ಹಾಂ ಮತ್ತು ಏನು ತಂದು ಕೊಡ್ಲಾರ್ದ ಮತ್ತು ಸಾ ಅವು ಎಲ್ಲ ಹಾಳಿ ಅವು ಇವು ಬಿದ್ದಿರ್ತಾವಲ್ಲ ಮನ್ಯಾಗ.
ಏನು ತಂದು ಕೊಟ್ಟಿಲ್ರಿ, ಏನು ತಂದು ಕೊಡಲ್ರಿ. ಏನು ಭಾಳ ತಂದು ಕೊಟ್ಟಿಲ್ಲ ಹೇಳ್ರಿ.
ಇವು ಆಟರ್ ತಂದು ಕೊಟ್ಟಾನಿಲ್ಲ, ಮತ್ತು ಈಗ ಹೆಂಗೆ ಬಂತು ನೋಡು, ಭಾಳ ತಂದು ಕೊಟ್ಟಿಲ್ಲ ಅಂತಂತಿದ್ದು. ಮತ್ತು ಈಗ ಬಂತಿಲ್ಲ, ಹೊರಗೆ ಬಿತ್ತಿಲ್ಲ ಈಗ. ಹಾಂ, ಏನೇನು ತರ್ತಾನೆ ಹೇಳಿ ನೋಡುನು.
ಏನೂ ಇಲ್ರಿ.
ಹ್ಞೂ
ಮುಂಜಾನೆ ರೀ ನಾಷ್ಟ ತಂದು ಕೊಡ್ತಾನ್ರಿ, ದೋಸೆ ಪುರಿ ತಂದು ಕೊಡ್ತಾನ್ರಿ.
ಅಯ್ಯವ್ವೋ, ಅಂಗಡ್ಯಾಂದು
ಯಾ ಸ್ವಲ್ಪ ರೀ, ಎರಡೆರಡೆ ಪ್ಲೇಟ್ ರೀ.
ಯವ್ವ ನನ್ನ ಕರ್ಮ, ಇಲ್ಲಿ ಮನ್ಯಾಗ ಮಾಡ್ಕೊಂಡು ತಿನ್ನಕ್ಕಾಗಿಲ್ಲ ನಿನಗೆ.
ಅವು ಮಸ್ತ್ ಇರ್ತಾವ್ರಿ ಹೊಟ್ಟೆನ, ನೀವು ಒಂದ್ಸತಿ ತಿಂದು ನೋಡ್ರಿ.
ಯವ್ವ, ಅದನ್ನು ತಿಂದೆ ಅಂದ್ರೆ ಜಡ್ಡಿಲೆ ಹಚ್ಕೊಂಡು ಬೀಳ್ತಿದ್ದಿ. ಇಲ್ಲಿ ಮನ್ಯಾಗ ಮಾಡ್ಕೊಂಡು ತಿನ್ಬೇಕು.
ಇಲ್ಲ ಹೇಳ್ರಿ, ಮಧ್ಯಾಹ್ನದಾಗ ಐತಲ್ರಿ, ಚಿಕನ್ ಚಿಕನ್ ಕರಿ ತಂದು ಕೊಡ್ತಾನ್ರಿ, ಪರೋಟ ರೀ, ಬಿರಿಯಾನಿ ತಂದು ಕೊಡ್ತಾನ್ರಿ, ಮತ್ತು ಎಲ್ಲ ತಂದು ಕೊಡ್ತಾನ್ರಿ.
ಹಾಂ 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 ಹೌದಾ?
ಸಂಜಿಕ್ ಒಂದ ಸತಿ ಅಡ್ಗೆ ಮಾಡ್ತೀನಿ ರೀ.
ಹಾಂ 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 ಹಾಂ
ಮತ್ತು ನೀವು ಮುಂಜಾನೆ ಬಂದು ನೋಡ್ತೀರಿಲ್ರಿ, ಅದಕ್ಕೆ ಸಂಜಿಕ್ ಮಾಡ್ತೀನಿ ರೀ.
ಹಾಂ ಇಷ್ಟು ನಾಟಕ ನಡ್ದೈತೆ ನಂಗೆ ಆತಿ ಇಲ್ಲಿ.
ನಾಟಕ ಇಲ್ರಿ, ಕರೆ ಕರೆನ.
ಹ್ಞೂ ಅಲ್ಲ, ನನಗೆ ಎದಕ್ಕಾರ ಏನಾರು ಒಂದಿಟ್ಟು ತೊಗೊಂಬರ್ರಿಯಪ್ಪ ಅಂತಂದ್ರೆ ನನಗೆ ನನ್ನ ಬತ್ತೆ ರೊಕ್ಕ ಇಲ್ಲ ಅಂತಾರ, ನಿಮ್ಗಂದ್ರೆ ರೊಕ್ಕ ಇರ್ತಾವಂತೇನ ಅವ್ರಿಗೆ?
ಏನು ಅನ್ಬ್ಯಾಡ್ರಿ ನೀವು ನನ್ನ ಗಂಡಗ.
ಹೌದಾ?
ಹೌದ್ರಿ,
ಹ್ಞೂ, ನಿನ್ನ ಗಂಡಗೆ ಹೇಳಾರ ಮತ್ತೆ ಬೇರೆದವ್ರಿಗೆ ಹೇಳಕ್ಕೆ ಹೋಗ್ಲೇನು?
ಏನು ಅನ್ನಕ್ಕೆ ಹೋಗ್ಬ್ಯಾಡ ನೋಡ್ರಿ.
ಹಂಗಾದ್ರೆ ತಿನ್ನು, ಅದು ಎಲ್ಲ ತರದು ಬಂದಾಗತ್ತಂದೇನು?
ಹ್ಞೂ ಮತ್ರಿ
ಹ್ಞೂ, ಅಂದ್ರೆ ಒಬ್ಬಾಕೆ ತಿನ್ಬೇಕಂತ ಮಾಡಿ ನೀನು. ಬರಲಿ ಅವ ಅವ ಬರಲಿ, ಕೇಳ್ತೀನಿ ಅವ.
ನೀವು ಬರ್ರಿ.
ಅಲ್ಲ, ಮನ್ಯಾಗ ಮಾಡ್ಕೊಂಡು ತಿನ್ಬೇಕಿಲ್ಲ ಬೇಕಾದಂಗೆ ಗ್ಯಾಸ್ ಐತಿ, ಎಲ್ಲ ಐತಿ, ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಹೊಟ್ಟೆ ತುಂಬ ಊಟ ಆಗತ್ತೆ. ನೀನು ಬಿರಿಯಾನಿ ತಂದು ಕೊಟ್ಟ, ಚಿಕನ್ ತಂದು ಕೊಟ್ಟ, ನನಗೆ ಐಸ್ ಕ್ರೀಮ್ ತಂದು ಕೊಟ್ಟ, ಅಂಥದ್ದು ಇಂಥದ್ದು ತಂದು ತಂದು ತಿಂದು ತಿಂದ ಹಿಂಗೆ ಬಂದು ಕೂತೀರಿ ನೀವು.
ಸುಮ್ಮ ಹೇಳ್ದ್ನಲ್ರಿ ನಿಮಗ್ ನಾನ್.
ಬರ್ಲಿ ಅವ, ಇನ್ನ ಏನೇನು ತಂದು ಕೊಟ್ಟಾನ ಕೇಳ್ತೀನಿ ಅವಂಗ.
ಸುಮ್ಮ ಹೇಳ್ದೆ ನೋಡಿ.
ಏ ಹಾಂ, ಈ ಹೆಣ್ಮಗಳು ದೀಪ ಹಚ್ಚಿಲ್ಲ, ಒಂದು ಏನು ಮಾಡಿಲ್ಲ ದೇವ್ರಿಗೆ, ತಿನ್ನುವುದು ಮಕ್ಕಳದು. ಎಂಥ ಹೆಣ್ಮ ಎಲ್ಲ ದೀಪ ಹಚ್ಚಬಾರ್ದ ಮನೆಗೆ?
ದೀಪ ಹಚ್ಚಿನಲ್ರಿ.
ಎಲ್ಲಿ ಹಚ್ಚಿದಿ ದೀಪ? ಆರೈತಿಲ್ಲ
ಈಗ ಈ ಸಾದು ಹತ್ತು ಮುನಿಗೆ ಹಚ್ನಾಳ್ರಿ.
ಯವ್ವ, ಏನು ಸಾಕಾಗಿತ್ತೇವ ನಿನ್ ಸಲ? ನೀ ಹೆಣ್ಮಗಳಾರ ಹೌದೇನ ಅಲ್ಲಿನು?
ಈಗ ಕಸ ಹುಡುಗ ಹಚ್ನಾಳ್ರಿ.
ನಿನ್ನ ಯಾವ ದೇವ್ರ ಮ್ಯಾಗ ದೇವ್ ಏನ ನಾ ಹಚ್ರ?
ನೀವೇ ಒಂದಿಟ್ ನೀವೇ ಹಚ್ಬಿಡ್ರಿ ಹಂಗೆ. ಹಾಂ ರೀ.
ನೀ ಏನು ಮಾಡಿ ಕೆಲಸ?
ನಾ ಈಗ ಕಸ ಹುಡುಕ್ತೀನಿ ರೀ.
ಮೊದಲು ಹಚ್ಚ ಬಾ, ಜಳಕ ಗಿಳಕ ಮಾಡಿ. ಮುಂಜಾನೆ ಬಿ ಮಾಡಿಲ್ಲ, ಈಗೂ ಮಾಡಿಲ್ಲ.
ನಾ ಕಸ ಹುಡುಕ್ತೀನಿ ರೀ.
ಏ ಬೇಸಿ ಮಾಡ್ತೇವ ನೀನು?
ದಿನ ದಿನ ಯಾರು ಜಳಕ ಮಾಡ್ತಾರೋ ರೀ, ಆ ಕಡೆ ಬ್ಯಾಸ್ರ ಆಕತಿ.
ಎಂಟು ದಿನಕ್ಕೊಮ್ಮೆ ಮಾಡು, ಯಾರು ಬೇಡ ಅಂತಾರೆ ನಿನಗೆ?
ನಾ ಈಗ ಒಂದು ವಾರದಾಗ ಎರಡು ಸತಿ ಮಾಡ್ತೀನಿ ನೋಡ್ರಿ.
ಎರಡು ಸಲ ಅಲ್ಲ, ಎಂಟು ದಿನಕ್ಕೊಮ್ಮೆ ಮಾಡು. ಎಂಟು ದಿನಕ್ಕೊಮ್ಮೆ ದೀಪ ಹಚ್ಚು, ಎಂಟು ದಿನಕ್ಕೊಮ್ಮೆ ಊಟ ಮಾಡು. ಏನು?
ಒಂದ್ ದಿನಕ್ಕೆ ನಾಲ್ಕು ಸತಿ ಉಣ್ಬೇಕ್ರಿ.
ಹ್ಞೂ
ಒಂದ್ ವಾರದಾಗ ಎರಡು ಸತಿ ಜಳಕ ಮಾಡ್ಬೇಕ್ರಿ.
ಹ್ಞೂ ಆಯ್ತಾಳ, ನೀ ಹದಿನೈದು ದಿನಕ್ಕೊಮ್ಮೆ ಮಾಡಾಕತ್ತಾಳ ಜಳಕ. ಇದು ಇಪ್ಪತ್ತು ದಿನಕ್ಕೊಮ್ಮೆ ಅರ್ಬಿ ಒಗ್ಯಾಕತ್ತ. ಆಟ್ ಮಾಡು. ಇಲ್ಲಿ ಬಾರವ, ಕೆಲಸ ಮಾಡಿ ನೋಡಿಲಿ, ಬಟ್ಟಿ ಗಿಟ್ಟಿ ಎಲ್ಲ ಮಡ್ಚುದು ಏನು ಇಲ್ಲ ಇಲ್ಲ ನೋಡಿ. ಆ ಕಡೆ ಆ ಕಡೆ ಹೋಗ್ದಿ, ಆ ಕಡೆ ಆ ಕಡೆ ಇಲ್ಲ. ಬಾ, ನಾ ಕಸ ಹುಡುಕ್ತೀನಿ ಬಾ. ಕುಂತ್ರಂದ್ರ ಆತು, ಆ ಕಡೆ ಸೇರಿ.
ನಾನೇ ಕಸ ಹುಡುಕ್ತೀನಿ ರೀ, ಹಂಗೆ ನೀವೇ ಒಳಗದಿರಿ ಬಟ್ಟಿ ಮಡ್ಚ್ಬಿಡ್ರಿ.
ಸುಮ್ಮ ಇರ್ಲಿ ಅಂತ ಮಾಡಾಕತ್ತೀನಿ, ಒಬ್ಬಾಕಿ ಕೆಲಸ ಭಾಳ ಆಗತ್ತಂತೇಳಿ.
ಹಿಂಗೂ ಮಾಡತ್ತೀರಿ ಹಿಂಗೂ ಮಾಡತ್ತೀರಿ, ಇಲ್ರಿ ಮಾಡ್ಬಿಡ್ರಿ.
ನೀ ಯಾವಾಗ ಹಿಂಗೆ ಅನ್ನಕತ್ತಿ ಅಂತಂದ್ರೆ ನಾ ಕೆಲಸನೇ ಮಾಡಂಗಿಲ್ಲ. ಕುಂದ್ರು, ಅಲ್ಲೇ ಇರ್ಲಿ ಅವು ಎಲ್ಲ ಗೊಳೆ ಮಾಡ್ಕೊ ಅಂತ ಇಟ್ಕೋ, ಉದ್ರ ಕಡ್ಡಿ ತೊಗೊಂಡ್ ಬೆಳ್ಕೋತ ಕುಂದ್ರು.
ದೇವ್ರಿಗೆ ಬೆಳಗಲ್ರಿ, ನಾವಕ್ ಬೆಳಗಕ್ ನಂಗೆ ಟೈಮ್ ಇಲ್ರಿ. ಇದು ರೀ ಹಂಗೆ ಒಳಗದಿರಿ, ಒಂದ್ ದಿವ್ಸ ಅಕ್ಕಿ ತೊಂಬರ್ರಿ, ಆ ಕೋಳಿ ಒದರಾತಾವ್ರಿ.
ಏನು ಕುಂತಲ್ಲೇ ಕೆಲಸ ದಗ್ದ ಮಾಡ್ಸಾಕ್ಯವ ನೀನು?
ಸುಮ್ಮ ಕೆಲಸ ಕೆಲಸ ಅಂತ ಬಡ್ಕೋತೀರಿ ನೋಡ್ರಿ, ಹತ್ತು ನಿಮಿಷನಾಗ ಆತ್ರಿ ಎಲ್ಲ ಕೆಲಸ.
ನೀ ಏನು ಕೆಲಸ ಮಾಡಿದಿ? ಈ ಟಾಂಗಲ್ ಕಸ ಹೊಡ್ಕೇಸಿ ಕೆಲಸ ಮಾಡಿನ ಅಂತಂದ್ಯಲ್ಲ ನೀನು.
ನೀವೇನ್ ಮಾಡಿದ್ರಿ?
ನಾನಾ ಬಾಂಡೆ ತಿಕ್ಕಿದೆ, ರೊಟ್ಟಿ ಮಾಡಿದೆ, ಕಸ ಹುಡುಗದೆ, ಮತ್ತು ಅವೆಲ್ಲ ಅರ್ಬಿ ಮಡ್ಚಿಟ್ಟೆ, ಎಲ್ಲ ನೀರು ತುಂಬಿಟ್ಟೆ, ಎಲ್ಲ ಮಾಡಿಟ್ನಲ್ಲ.
ನಾ ಕೆಲಸ ಮಾಡಿಲ್ಲ ಅಂತ ಮಾಡಿರಿ ಏನ್ರಿ? ನೀವು ಮನಿ ನೋಡಿ ಈಟ್ ಐತ್ರಿ, ಅಂಗಳ ನೋಡ್ರಿ ಎಷ್ಟು ದೊಡ್ಡದೈತಿ
ಯವ್ವ, ಒಂದ ಗೇಣ್ ಐತೆ ಯವ್ವ ಹೊರಗದು.
ನೋಡ್ರಿ, ಅಷ್ಟು ಸ್ವಚ್ಛ ಹುಡುಗಿನ್ರಿ, ಹಂಗೆ ಪಳ ಪಳ ಅನ್ನಕತ್ತೀನಿ.
ಗನ ಸ್ವಚ್ಛ, ನಿನ್ಕಿ ಡಬಲ್ ಸ್ವಚ್ಛ ಹೊಡ್ದೀನಿ ನಾನು ಅಲ್ಲಿ ಒಳಗೆ ನೋಡಿ ಹೋಗಲ್ಲಿ, ಅದೇ ತಳ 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 ಅನ್ಬೇಕು. ಅಲ್ಲ ಅಂದ್ರು ನೀ ಕೆಲಸ ಭಾಳ ನಿಧಾನ ತಗೋತೀವ. ನೀ ಕೆಲಸ ಒಂದು ಕೆಲಸ ಮಾಡ್ಬೇಕಾದ್ರೆ ಬಡ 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 ಕೆಲಸನೇ ಮಾಡೋಕ್ಕಾಗಲ್ಲ ನಿನ್ಗೆ. ಸುಮ್ಮ ನನ್ನ ಮಗ ಅದಾನ ಅಂತೇಳಿ ನಮ್ಮ ಭಾಳ ನೆಟ್ಟಗೈತಿ. ನೀ ಬರೀ ಹುಡ್ಗಗೆ ಕೆಲಸ ಹಚ್ತಿ ನೋಡಿ ನೀ ಭಾಳ.
ಇನ್ನ ಎಷ್ಟು ಮಾಡ್ಬೇಕ್ರಿ ನೀವು? ಏನ್ ಕೆಲಸ ಕೆಲಸ ಅಂತೀರಿ ನಿಮ್ಮ?
ಏ ಸಾಕು ಸಾಕಾಗೈತೆ ನಿಮ್ಮ ಸಲ. ಯಾ ದಗ್ದ ಮಾಡ್ತಿ?
ನನಗೂ ಸಾಕ್ ಸಾಕಾಗೈತೆ ಹೋರಿ ಆ ಕಡೆ. ಕೆಲಸ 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 ಕೆಲಸ
ದಗ್ದ ಒಂದು ತಾಸಿಂದಲ್ಲ, ಒಂದು ನಿಮಿಷಿಂದ ದಗದಿಲ್ಲ ಅದು. ಒಂದು ನಿಮಿಷಿಂದ ದಗ್ದಕ್ಕ ಒಂದು ತಾಸು ಮಾಡ್ತೀನಿ.
ನಮಗೆ ಹಂಗೆ ನೋಡ್ರಿ, ನಮಗೆ ಕೆಲಸ ಅಂದ್ರೆ ಆಗಿ ಬರಲ್ರಿ. ಮೊದಲು ರೆಸ್ಟ್ ಇರ್ಬೇಕ್ರಿ ನಮ್ಗೆ.
ಅಲ್ಲ, ನಾ ಅದೇನಂತ ನಡ್ದೈತಿ ನಿಂದು. ಇಲ್ಲಿಕಂದ್ರ ನೀ ಏನು ಏನೇನು ಮಾಡ್ತಿದ್ದೇನೆವ ಯವ್ವ?
ಏನು ಮಾಡ್ತಿದ್ದಾರಿ? ಅದೇ ಕಸ ಹೊಡಿತಿದ್ದೀರಿ, ಬಾಂಡೆ ತಿಕ್ತೀರಿ, ಬಟ್ಟೆ ಒಗಿತಿದ್ದೀರಿ.
ಗಬ್ಬೆ ಎಬ್ಬಿಸ್ತಿದ್ದೆವ ಮನೆ ಮನೆ ಒಂದು ತಟಗ್ ಸ್ವಚ್ಛ ಇಲ್ಲ ಇಲ್ಲ. ನಾ ದಿನಂತ ಒಂದಿಟ್ಟು ಸ್ವಚ್ಛ ಐತಿ ಮನೆ.
ಹ್ಞೂ ಹೌದು ಹೇಳ್ರಿ.
ಹ್ಞೂ ಅದೇ ಬರೀ ಮಾತಾಡಂದ್ರೆ ಮಾತಾಡ್ತೀನಿ ನೋಡು.
ನಾ ಹಿಂಗ ನೋಡ್ರಿ, ಇವು ಎಷ್ಟು ಪಳ ಪಳ ಅಂತ ನೋಡ್ರಿ ಮುತ್ತ.
ಹ್ಞೂ ಪಳ ಪಳ ಅಂತಾವು ಚಂದ.
ಎಷ್ಟಿರ್ಬೋದ್ರಿ ಎನಸಿಲ್ರಿ?
ಇವು ಎಣ್ಸಾಕ್ ಬರ್ತಾವ ನೀವು?
ಹ್ಞೂ ರೀ, ಎನ್ಸಾಕ್ ಬರಲ್ರಿ ಏನು?
ಹೆಚ್ಚಿನ ಹಾಕ್ಯವ ನೀನು. ಹಾಂ, ಎಣಸ್ ನೋಡೋಣ.
ಒನ್
ಆಡು ಗಿಡ ತಿನ್ನಾಕತೈತಿ, ಹೋಗ. ನೀನು ಎಣ್ಸಾಕ್ ಬರಂಗಿಲ್ಲ, ಹೋಗಿ ನೀ ಬಡ ಬಡ ಎಣ್ಸಾಕೆಲ್ಲ ಮಾಡಾಕ್ಯಾರ. ನೀ ಎದ್ದು ಹೋಗುದ್ರಾಗ ಹೋಗುತ್ತದು ಆಡು, ಎಲ್ಲ ತಿಂದು ಹೋಗ್ಬಿಡ್ತೈತಿ ಅದು. ಸಾವ್ ಸಾವ್ಕಾಸ ಸಾವ್ಕಾಸ ಒಂದು ಹೆಜ್ಜೆ ಇಡ್ತೀನಿ ನೀನು.
ಶ ಶ ಶ ಶ ಶ.
ಏ ಯವ್ವ, ಹಂಗಲ್ಲ ಸರಿ ಅಯ್ಯವ್ವ, ನಿನಗೇನು ಅಚ್ಚ ಅಂದ್ರೆ ಹೋಗತ್ತಾನ? ಹಾ ಏಯ್ ಹಾ ಏನು ಹಾ ಹಿಂಗೆ ಹೊಡಿಬೇಕು, ಹಿಂಗೆ ಹೊಡೆದ್ರೆ ಹೋಗ್ತೈತಿ.
ವಾ, ಎಂತ ಪರಿ ಅಂಜಿದ್ನಲ್ರಿ ನಿಮ್ಮ ನಾನು.
ಹಾಂ, ಮತ್ತಿಲ್ಲ ಹಿಂಗೆ ಹೋದ್ರೆ ಮುಂದೆ ಆಗುತ್ತೇನ ಅದು? ಯಾ ತೆರಿಕೆಟಕ್ಕೆ ಅದಿ ನೀನು, ಬಾ ಸಾಕು.
ಹೇವು ಶ ಅವು ಅಂಜಿದನ್ ಪಾಪ.
ಮತ್ತು ಅವು ಅಂಜಿದ್ರೇ ಓಡ್ತಾವ, ನೀನು ಶೋ ಅಂದ್ರೆ ನಿನ್ನ ಮನೆಗೆ ಬರ್ತಾವ.
ಇಂಥ ಚಲೋ ಚಲೋ ಅವ್ರು ತಿನ್ಸಿದ್ರೆ ಬಡ ಬಡ ಕೆಲಸ ಮಾಡ್ತಾಳ ಇಲ್ಲ ನಮ್ಮ ಹೆಂಡ್ತಿ. ಯಾಕೆ ಹೊರಗೆ ಕುಂತಿಯಲ್ಲ?
ನನಗ ಕೆಲಸ ಮಾಡಿ ಮಾಡಿ ಬ್ಯಾಸರ ಆಗೈತೆ, ಅದಕ್ಕೆ ಕುಂತೀನಿ ಸುಮ್ಮ.
ತಗೋ ರಸಗುಲ್ಲ ರಸಗುಲ್ಲ ತಂದಿ ನೋಡು, ತಿನ್ನು.
ರಸಗುಲ್ಲ ತಂದ್ಯಾ? ಕೊಡು ಕೊಡು.
ತಿನ್ ತಿನ್ ತಿಂದು ಬಾ, ನಾ ಹೋತ್ನೊಳಗೆ. ಏನು ಮಾಡಕತ್ತಾಳ ನಮ್ಮವ್ವ? ಯಾವ ತಗೋ ತಿನ್ ತಿನ್ ತಿನ್ನು ಸಾವಕಾಶ.
ಏನಪ್ಪ ಇದು?
ಈಗ ಕೇಳುತ್ತಕಿ, ತಿನ್ನು ತಿಂದು ಹಂಗೆ ಹೋಗಿದ್ ಬಿಡು ಕಸ.
ಈ ನನಗೆ ತಂದು ಕೊಡ್ತೇನೆ ಅಪ್ಪ ಇವು?
ಹಾಂ, ಮತ್ತು ದಿನ ನಿನಗೆ ತಂದು ಕೊಡಲ್ಲ, ಮತ್ತೆ ಯಾರಿಗೆ ತಂದು ಕೊಡಲ್ಲ?
ಆಕಿಗೆ ಏನು ತಂದು ಕೊಡಂಗಿಲ್ಲ?
ಇಲ್ಲ ಇಲ್ಲ, ಏನೋ ತರಲ್ಲಕ್ಕಿ, ಏನೇನು ಕೊಡಲ್ಲಕ್ಕಿ.
ಹೌದಲ್ಲ?
ನಿನಗೆ ಎಲ್ಲ ತಿನ್ಸೋದು ಪನ್ಸೋದು, ಆಕಿಗೆ ತಿನ್ಸಿ ಏನು ಮಾಡೋದು?
ಹಾಂ ಹೌದು, ಆಕಿ ಇದು ಇಲ್ಲ, ಆಕಿ ಹೆಣ್ಮಗಳು ಬರೀ ಗಪ್ಪ ಗಪ್ಪ ತಿಂದು ಗಪ್ಪನ ಕುಂದಿರ್ತಾಳೆ.
ಹೌದು. ಹ್ಞೂ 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 ಆಕಿಗೆ ಏನೂ ಇಲ್ಲ.
ಹ್ಞೂ ಪೇಮು ನನಗೆ ತಂದು ಕೊಡ್ತೇನೆ. ಹ್ಞೂ, ಆಕಿಗೆ ಏನು ತಂದು ಕೊಡಂಗಿಲ್ಲ ನೋಡಪ್ಪ, ಎಷ್ಟು ಶಾಣೆ ಅದೇಪ್ಪ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಇಂಥ ಮಗ ಹುಡ್ ಹುಡ್ಕ್ಯಾಡ ಸಿಗಂಗಿಲ್ಲ. ಬಾಯಪ್ಪ ನೋಡೋನು, ಇಲ್ಲಿಗೆ ಬಾ, ಇಲ್ಲಿಗೆ ಬಾ ಇಲ್ಲಿ.
ಎಲ್ಲಿಗೆ ಎಲ್ಲಿಗೆ ಬೇಡ.
ಆಕಿ ಎಲ್ಲದ? ಆಕಿ ಮಳೆ ನಂಗೆ ಕುಂತಾಳಲ್ಲ ಆಕಿ ಏನು ಮಾಡಾಕತ್ತ?
ಆಕೆ ಇದು ಮಾಡಕತ್ತಾಳ, ಕೆಲಸ ಕೆಲಸ ಮಾಡಕತ್ತಾಳ.
ಕೆಲಸ ಮಾಡಾಕತ್ತಿಲ್ಲ ನೀನು? ಆಕಿಗ ರಸಗುಲ್ಲ ರಸಗುಲ್ಲ ತಂತಂದು ಕೊಡಾಕತ್ತಿದಿ, ಮತ್ತು ಆಕಿ ಎಲ್ಲ ಹೇಳಲ್ಲ ನನಗೆ, ಮತ್ತು ಇಲ್ಲಿ ನಾಟಕ ಮಾಡ್ತೇನೆ. ನನಗೆ ಯಾವ್ದಾರ ಒಂದು ಸೇಬು ತಂದು ಕೇಸಿ ಕೊಟ್ಟು ಕೇಸಿ ಅಂದ್ರೆ ಯವ್ವ ಎಲ್ಲ ನಿನಗೆ ತಂದು ಕೊಡ್ತೀನಿ ಅಂತೆ ನನಗೆ.
ಸೇಬು ಹಣ್ಣು ಆರೋಗ್ಯಕ್ಕೆ ಚಲೋ, ಅದು ರಸಗುಲ್ಲ ತಿನ್ನಬಾರ್ದು, ಶುಗರ್ ಆಗುತ್ತೆ.
ಮತ್ತದು ಏನು ತಂದು ಕೊಡಂಗಿಲ್ಲ ಅಂತ ನೀ ಹೆಂಗಂದಿ? ಅದನ್ನ ಹೇಳು. ಆ ಆಕಿಗೊಂದು ಆಕಿಗೆ ಬೇರೆ ನನಗೆ ಬೇರೆ ಮಾಡ್ತೇನೆ ಹಂಗ?
ಊಟಕ್ಕೆ ಏನೈತೆ ಬೇ? ಊಟಕ್ಕೆ ಊಟ ಹೊಟ್ಟೆ ಹಸ್ತೈತಿ, ಹೊಟ್ಟೆ ಹಸ್ತೈತಿ. ಊಟಕ್ಕೆ ಏನೈತಿ
ಹೆಂಡ್ತಿಗಿರಂಗ ಹೆಂಡ್ತಿಗಿರ್ಬೇಕು, ತಾಯಿಗಿರಂಗ ತಾಯಿ ಇರ್ಬೇಕು. ಮೋಸಗಾರ
ಈಗ? ಈಗ ತಂದು ಕೊಟ್ರೆ ಇಬ್ರು ಜಗಳ ಆಡ್ತೀರ ಅಂತ ಹಂಗೆ ಮಾಡೀನಿ. ಈಗ ಆಕಿಗೆ ಬಿ ಆಕಿಗೆ ಬಿಟ್ಟು ನಿನಗೆ ಕೊಟ್ಟಿ, ನಿನಗೆ ಬಿಟ್ಟು ಇಬ್ರಿಗೂ ಕೊಟ್ಟಿನಿಲ್ಲ.
ಹಂಗ ಮಾಡಬಾರ್ದು. ಅದಕ್ಕೇನಂತಾರ? ಮೋಸಗಾರ ಮಗ ಅಂತಂತಾರ. ಹಾ,
ಮೋಸಗಾರ.
ಆಕಿನ ಹೊಟ್ಯಾಗ ಆಕಿನ ಹೊಟ್ಟೆ ಬಂಗಾರ ಆಗಲ್ಲ, ನನ್ನ ಹೊಟ್ಟೆ ಬಂಗಾರ ಆಗಂಗಿಲ್ಲ. ನೀ ಆಕಿನ ಕೈಯಾಗ ಕೊಟ್ರೆ ಆಕಿ ಬಂಗಾರ ಆಗಂಗಿಲ್ಲ, ನನ್ನ ಕೈಯಾಗ ನೀ ತಂದು ಕೊಟ್ರೆ ನನಗೆ ಬಂಗಾರ ಆಗಂಗಿಲ್ಲ.
ನೀ ಹೇಳಾಕರ ಬಿಡ್ಬೇ, ಹಂಗಲ್ಲ.
ಅಲ್ಲ, ಇಲ್ಲಿ ಹೇಳ್ತೀನಿ ಕೇಳು, ಇಬ್ರಿಗೆ ಅದೇ ತರ ತರಬೇಕು, ಅದೇ ತರ ತಿನ್ನಿಸ್ಬೇಕು.
ಹ್ಮ್ ನಾನು ಹೇಳೋದು ಕೇಳ.
ಅಂದ್ರ ಮಕ್ಕಳದು ಮನಸ್ಸು, ತಾಯಿ ಮನಸ್ಸು ಅರ್ಥ ಮಾಡ್ಕೋಬೇಕು.
ಯವ್ವ ತಪ್ಪಾಗೈತಿ, ಇನ್ನೊಮ್ಮೆ ಹಂಗೆ ಮಾಡಲ್ಲ. ನಾನು ಬೇರೆ ಉದ್ದೇಶಿದ್ಲೇ ಆಕಿಗೆ ಬೇರೆ ನಿನಗೆ ಬೇರೆ ತಂದು ತಿನ್ಸಾಕತ್ತಿದ್ದೆ, ನನಗೆ ಗೊತ್ತಿದ್ದಿಲ್ಲ.
ಹಂಗ ಮಾಡಬಾರ್ದು.
ನೀವಿಬ್ರು ಚಲೋ ಅದೀರ ಅಂದ್ರೆ ನಾ ಇಬ್ರಿಗೂ ತಂದು ಕೊಡ್ತೀನಿ.
ನಾ ಚಲೋ ಇರ್ಲಿ, ನಾವು ಸುಮಾರು ಇರ್ಲಿ, ನೀನು ತರು ಪದಂತ ಇರ್ತ ತರ್ಬೇಕಪ್ಪ.
ಆಯ್ತು ಬಿಡ್ಬೇ, ತಪ್ಪಾಯ್ತು.
ಹ್ಞೂ ಸಾಕು, ಹೋಗು, ನೀನು ತಿನ್ನೋದನ್ನ ಹೋಗು ನಡಿಯಾಕ, ನಾ ತಿನ್ನೋದಿಲ್ಲಪ್ಪ.
ತಗೋಬೇ ತಿನ್ನ. ಆಕಿನ ರಸಗುಲ್ಲ ಕಸ್ಕೊಂಡ್ ತಿನ್ಬಾರ್ದು, ಮತ್ತೆ ಒಳ್ಳೆ ಜಗಳ ಹತ್ತತ್ ನಿಮ್ಮದು ಇಬ್ಬರದು ಈಗ. ಅದಕ್ಕೆ ನಾ ಹಿಂಗೆ ಮಾಡಿದ್ದೆ.
ಅದು ನನಗೆ ಆಕಿ ತಿಂದಿದ್ದು ರಸಗುಲ್ಲ ಬೇಡ, ನನಗೆ ಬೇರೆ ರಸಗುಲ್ಲ ತಂದು ಕೊಡು.
ಹ್ಞೂ ಲೇ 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 ತಿಂಡಿ ಪೋತಿ, ನಿನಗೆ ಹೇಳು ಅಂತ ಹೇಳಿದ್ ನಾನು ಅವ್ರ ಮುಂದೆ. ಇನ್ನೊಮ್ಮೆ ಏನೂ ತಿನ್ನಕ್ಕೆ ತಂದು ಕೊಡಲ್ಲ ನೋಡಿ ನಿನಗೆ ಹಿಂಗೆ ಮಾಡಿದೆ ಅಂದ್ರೆ.
ಅಯ್ಯ ನಾ ಏನು ಹೇಳಿಲ್ಲ, ಅವರೇ ನೋಡಿದ್ರು.
ಏನು ನೋಡ್ತಾರ ಅವ್ರ ಮುಂದೆ ತಿನ್ಬೇಡ ಅಂತ ಹೇಳಿ ನಿನಗೆ ಎಷ್ಟು ಸಲ ನೀನು ತಂದು ಕೊಟ್ಟಿದ್ದು ಸುಮ್ಮನೆ ತಿನ್ನೋದು ಕಲಿ. ಏ ನೀನು ಗೊತ್ತಾಗಲ್ಲ ನಿನಗೆ.
ಅಕ್ಕಿ ಹೇಳಿಲ್ಲ, ನಾ ಬಾಯ್ ಬಿಡ್ಸಿನಿ ಆಕಿಗ, ಎಲ್ಲ ಹೇಳ್ದಳ ಆಕಿ ನನಗೆ ಕತಿ ಮಾಡಿ. ಅಲ್ಲಪ್ಪ, ನಿನ್ನ ಲಗ್ನ ಯಾಕೆ ಮಾಡಿದೆ ನಾನು? ನನಗೆ ವಯಸ್ಸಾತು, ಕೆಲಸ ನಿಗಾಕತ್ತಿಲ್ಲ, ಅದ್ರ ಸಂಬಂಧ ನಿನಗೆ ಮದುವೆ ಮಾಡಿದೆ. ಆಕಿ ಒಂದು ಕೆಲಸ ಮಾಡಂಗಿಲ್ಲ, ಆಕಿ ಕೆಲಸ ಬಂದರೂ ಮಾಡಂಗಿಲ್ಲ. ಅಂತ ಕೆಲಸ ಮಾಡಲಿ ಹೇಳ, ಮಾಡಿ ಮಾಡಿ ಸಾಕಾಗಿತ್ತು ನನಗೆ. ಆಕಿನ ಮ್ಯಾಲೆ ಬಿಟ್ರೆ ಕೆಲಸ ಹಂಗೆ ಬೀಳ್ತೈತಂತ ನಾನೇ ಮಾಡ್ತೀನಿ. ಈಕಿ ಮಾಡ್ತಾಳ ಅಂತ ಹೇಳಿ ಕೇಸಿ ಹೆಂಗಾದ್ರೂ ಹಂಗೆ ಕುಂದಿರ್ತಾಳೆ ನೋಡಾಕಿ. ಪೇಮು ಆಕಿ ಒಂದಿಟ್ಟು ತಿಳಿಸಿ ಹೇಳು, ನನಗೆ ಆಗಾಕತ್ತಿಲ್ಲ, ಕಾಲು ಕೈ ಬ್ಯಾನ್ ಆಗಾಕತ್ತು ಬಿಟ್ಟಾವು, ರಗಡಾಗೈತಿ, ಕೆಲಸ ಮಾಡಿ ಮಾಡಿ ಸುಸ್ತಾಗತ್ತ, ಏನು ಮಾಡಲಿ ಹೇಳು. ಒಂದು ಕೆಲಸ ಹೇಳಿದ್ರೆ ನನಗೆ ಎರಡು ಕೆಲಸ ಕೊಡ್ತಾಳೆ ಆಕಿ, ಹೆಂಗೆ ಹೇಳು, ನನಗೆ ಸಾಕಾಗೈತಪ್ಪ. ಬುದ್ಧಿ ಹೇಳಪ್ಪ, ಅದ್ರ ಮೇಲೆ ನಿನ್ನ ಇಷ್ಟ ನೋಡು, ಏನು ಮಾಡ್ತೀನಿ ನೋಡಿ, ಏನು ಮಾಡ್ತಿ ಏನು ಬಿಡ್ತಿ.
ಆ ಇಷ್ಟು ಬಾಂಡ್ಯ? ಓ ನನ್ನ ಕೈಲಿ ಆಗಲ್ಲವ, ಮುಂಜಾನೆ ಅವರೇ ತೆಗ್ತಾರ ಬಿಡು, ಆರಾಮ್ ರೆಸ್ಟ್ ಮಾಡ್ತೀನಿ ಈಗ. ಹಲೋ ಅಮ್ಮಿ.
ಹಲೋ, ಏನ್ ಮಾಡತ್ತವ?
ಏನಿಲ್ಲ, ಸುಮ್ ಕುಂತೀನಿ. ಆರಾಮದೇ ಇಲ್ಲ?
ಏನ್ ಆರಾಮ್ ಬಿಡವ. ನಿಮ್ಮ ನನ್ನ ಹೆಂಡತಿ ಒಂದ್ ಕೆಲಸ ಮಾಡಂದ್ರ ಎರಡ್ ಕೆಲಸ ಮಾಡಿ ನನಗ ಹಸ್ತಾಳ ವಾಪಸ್. ಒಂದ್ ಕೆಲಸ ಮಾಡಕ್ ಮೂರ್ ದಿನ ತಗೋತಾಳ ನೋಡ್. ನನಗಂತೂ ಮಾಡಿ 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 ಸಾಕಾಗ್ಬಿಟ್ಟೈತ್ ನೋಡ್. ನಾನು ಎಷ್ಟಂತ ಮಾಡ್ಲಿ ಹೇಳಿ? ನಿಂಗೆ ಯಾಕೆ ಮದ್ವೆ ಮಾಡಿದೆ ನಾನು? ನನಗ್ ನೀಗ ವಲ್ತಂತ ಅವನಿಗೆ ಮದ್ವೆ ಮಾಡಿದೆ ಇಲ್ಲ. ಒಂದ್ ಕೆಲಸ ಮಾಡ್ಲಿಲ್ಲ ಅಂದ್ರೆ ಎದಕ್ ಬಂತದು? ಸಾಕ್ ಸಾಕಾಗ್ಬಿಟ್ಟೈತ್ ನೋಡುವ ದೀಪ, ಏನ್ ಮಾಡ್ಲಿ ಹೇಳಿ ನಾನು?
ಹ್ಞೂ ಆಯ್ತಾಳ ಮಮ್ಮಿ.
ಅತ್ತಿರಿ, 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 ಪ್ರೇಮು, ಅತ್ತಿರಿ ಎಲ್ಲದಾರ?
ಅಲ್ಲೇ ಯಾರು ಕುಂತಿರ್ಬೇಕು ನೋಡು, ಯಾರ ಜೋಡಿಯಾರು ಮಾತಾಡ್ಕೋತ ಅಲ್ಲೇ ಕುಂತಾರ ನೋಡಿ, ಇಲ್ಲಿ ಇಲ್ಲ ಒಳಗೆ.
ಹೌದಾ, ಬರ್ತೀನಿ ತಡಿ.
ಯಾಕೆ, ಏನಾಯ್ತು?
ಏನಿಲ್ಲ, ಅತ್ತಿಯವ್ರಿಗೆ ಭಾಳ ಕಾಟ ಕೊಟ್ಬಿಟ್ಟೆ ಅನ್ಸುತ್ತೆ. ನನಗೆಲ್ಲ ಕೆಲಸ ಬಂದ್ರೂ ನಾಟಕ ಮಾಡ್ಕೊಂಡು ಮೂರು ತಾಸಿಗೆ ಒಂದೊಂದು ಕೆಲಸ ಮಾಡ್ತಿದ್ದೆ. ಹಂಗೆ ಮಾಡಬಾರ್ದಾಗಿತ್ತು ಅನ್ಸುತ್ತೆ, ಬೇಜಾರಾಗತ್ತೈತೆ. ಅದಕ್ಕೆ ಅವ್ರಿಗೆ ಒಂದು ಸಾರಿ ಕೇಳಿ ಬಂದ್ಬಿಡ್ತೀನಿ. ನೋಡಿದ್ರೆ ಅವ್ರಿಗೆ ನಾನು ನಮ್ಮ ಮಮ್ಮಿ ಥರನೇ ನೋಡ್ಕೋಬೇಕು, ನಾ ತಪ್ಪು ಮಾಡಿಬಿಟ್ಟೆ ಅನ್ಸುತ್ತೆ. ಈಗ ಅವ್ರಿಗೆ ಸಾರಿ ಕೇಳಿ ಬರ್ತೀನಿ.
ಹೋಗಿ ಆ ಕೆಲಸ ಮಾಡೋ ಮೊದಲು. ಹಲೋ, ಪ್ಲ್ಯಾನ್ ಸಕ್ಸಸ್ ಅತ್ತಿ. ನಿನ್ನ ಮಗಳ ಕಣ್ಣು ತೆರೆಸ್ಬಿಟ್ಟೆ ಅತ್ತಿ. Thanks, thanks, thanks. ನಾಳೆ ಬರ್ತೀನಿ ಗಿಫ್ಟ್ ತೊಗೊಂಡು ನಿಮ್ಮ ಮನೆಗೆ. Bye bye, good night, see you.